ಕಳೆದ ಹದಿನೇಳನೇ ಇಪ್ಪತ್ತೇಳನೇ ತಾರೀಕಿನಿಂದ ಇವತ್ತಿನವರೆಗೆ, ಅಂದರೆ ನಾಡ್ದು ಎರಡನೇ ತಾರೀಕಿನವರೆಗೆ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಸ್ವಚ್ಛತಾ ಸಪ್ತಾಹದ ಕಾರ್ಯನಿಮಿತ್ತ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದರಲ್ಲೂ ನಮ್ಮ ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರ ಪಾದರಸದಂತೆ ಎಲ್ಲ ತಾಲೂಕುಗಳಲ್ಲಿ ಓಡಾಡಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸ್ತಾ ಇದ್ದಾರೆ. ಈ ದಿನ ನಮ್ಮ ಉಜಿರೆ ಗ್ರಾಮ ಪಂಚಾಯತದಲ್ಲಿ ಗ್ರಾಮ ಪಂಚಾಯತು, ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತು ಹಾಗೂ ಸರ್ಕಾರದ ಸಹಕಾರದಿಂದ ನಿರ್ಮಾಣಗೊಳ್ಳುತ್ತಿರುವಂತಹ ಅತ್ತಾಜೆ ಈ ಕೆರೆಯ ಬಳಿ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡುವುದರ ಮೂಲಕ ಒಂದು ಜಾಗೃತಿಯನ್ನು ಮೂಡಿಸಲಿಕ್ಕಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎರಡು ಮೂರು ದಿವಸಗಳಿಂದ ಈ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೇವೆ ಸರ್. ಬಹುಶಃ ನಮ್ಮೆಲ್ಲರಿಗೂ ಕೂಡ ತುಂಬಾ ಸಂತೋಷ ಆಗಿದೆ. ಇವತ್ತು ಮಾನ್ಯ ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮೆಲ್ಲರನ್ನು ಕೂಡ ಹುರಿದುಂಬಿಸಲಿಕ್ಕಿದ್ದಾರೆ. ಬಂದಿರತಕ್ಕಂಥ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿನಾಯಕ್ ತರವಡೆ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾದ ಶ್ರೀಮತಿ ಉಷಾ ಕಿರಣ್ ಕಾರಂತ್ ಇವರು ಉಪಸ್ಥಿತರಿದ್ದಾರೆ, ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೂ ಉಪಾಧ್ಯಕ್ಷರಾದ ಶ್ರೀಯುತ ರವಿಕುಮಾರ್ ಬರಮೇಲ್ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತೇನೆ. ವಿಶೇಷವಾಗಿ ನಮ್ಮ ತಾಲೂಕ್ ಪಂಚಾಯತಿನ ಕಾರ್ಯನಿರ್ವಹಣಾಧಿಕಾರಿ ಭವಾನ್ ಶಂಕರ್ ಅವರು ಉಪಸ್ಥಿತರಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮ ತಾಲೂಕಿನ ಎ ಡಬ್ಲ್ಯೂ ಅವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಈ ಕೆರೆಯನ್ನ ಉಳಿಸಿ ಬೆಳೆಸಬೇಕಿದ್ರೆ ನಮ್ಮ ನೆರೆಯವರಾದಂತಹ ರಮೇಶ್ ಭಟ್ರವರು ಇದಕ್ಕೆ ಕಾರಣ. ಅವರು ಕೂಡ ಹಿರಿಯರು ಉಪಸ್ಥಿತರಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮ ಗ್ರಾಮ ಪಂಚಾಯತ್ನ ಎಲ್ಲ ಗೌರವಾನ್ವಿತ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೂ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಿದ್ರೆ ನಮ್ಮ ಗ್ರಾಮ ಪಂಚಾಯತ್ನ ಜೊತೆ ಯಾವತ್ತೂ ಕೂಡ ಕೈ ಜೋಡಿಸಿ ಎಲ್ಲ ಕಾರ್ಯಕ್ರಮಗಳ ಯಶಸ್ಸಿಗೆ ಕಾರಣೀಕರ್ತರವರು ನಮ್ಮ ಎಸ್ ಡಿ ಎಂ ಶಿಕ್ಷಣ ಸಂಸ್ಥೆಯ ರಾಷ್ಟ್ರೀಯ ಸೇವಾ ಯೋಜನೆಯ ಅಧಿಕಾರಿಗಳು ಮತ್ತು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹುಶಃ ತುಂಬಾ ಖುಷಿಯಿಂದ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಹಾಗೂ ನಮ್ಮೆಲ್ಲ ಸಿಬ್ಬಂದಿ ವರ್ಗದವರು, ಸ್ವಚ್ಛತಾ ಸಿಬ್ಬಂದಿಗಳು, ಎನ್ ಆರ್ ಎಲ್ ಎಂ ಒಕ್ಕೂಟದ ಪದಾಧಿಕಾರಿಗಳು ಹಾಗೂ ಎಲ್ಲ ನಮ್ಮ ಮಾಧ್ಯಮ ಮಿತ್ರರೆಲ್ಲ ಬಂದಿದ್ದಾರೆ. ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇವತ್ತು ಹೊಸದಾಗಿ ಪ್ರಪ್ರಥಮ ಬಾರಿಗೆ ಈ ಕೆರೆಯ ಬಳಿ ಬಂದಿರತಕ್ಕಂಥ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರಲ್ಲಿ ನಮ್ಮ ಒಂದು ದೊಡ್ಡ ಪ್ರಾರ್ಥನೆ. ಸರ್, ಒಂದು ಕನಸಿತ್ತು ಉಜಿರೆಗೆ, ನಿಮ್ ಬಂದ್ ಬರುವಾಗಲೇ ಗೊತ್ತಿರ್ಬೋದು, ಈ ಜಿಲ್ಲೆಗೆ ಈ ಉಜಿರೆಯ ಆಡಳಿತ ಮಂಡಳಿಯವರು ಮತ್ತು ನಮ್ಮ ಸಿಬ್ಬಂದಿಗಳು ಸೇರಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಉತ್ತಮವಾದಂತಹ ಕಾರ್ಯಕ್ರಮಗಳನ್ನ ರೂಪಿಸುವುದರ ಜೊತೆ ಸರ್ಕಾರದ ಎಲ್ಲ ಯೋಜನೆಗಳನ್ನ ಜನರ ಮನೆ ಬಾಗಿಲಿಗೆ ಮುಟ್ಟಿಸತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಳೆದ ಆಗಸ್ಟ್ ಹದಿನೈದರಂದು ಮಾನ್ಯ ಪ್ರಧಾನಮಂತ್ರಿಗಳು ಉಪಸ್ಥಿತರಿರತಕ್ಕಂಥ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷರಿಗೂ ಪಿ ಡಿ ಒ ನೆಲೆಯಲ್ಲಿ ನನಗೂ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಸಿಕ್ಕಿರುವಂಥದ್ದು ಈ ಊರಿನ ಜನತೆಯ ಕಾರ್ಯಕ್ಷಮತೆಯ ಫಲ ಅಂತ ನಾವು ತಿಳ್ಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ನಮಗೆ ತುಂಬಾ ಸಂತೋಷ. ಮೊನ್ನೆ ತಾನೇ ನಡೆದಿರ್ತಕ್ಕಂಥ ನಮ್ಮ ಪಿ ಡಿ ಒ ಸಭೆಯಲ್ಲಿ ಇಡೀ ಜಿಲ್ಲೆಯ ಎಲ್ಲ ಪಿ ಡಿ ಒಗಳು ಭಾಗವಹಿಸಿದ್ದರು. ಆ ಸಭೆಯಲ್ಲಿ ಮೊತ್ತ ಮೊದಲ ಬಾರಿಗೆ ನಮ್ಮ ಕಾರ್ಯನಿರ್ವಹಣಾಧಿಕಾರಿಯವರು ನಮ್ಮ ಉಜಿರೆಯ ಪಂಚಾಯತಿನ ಹೆಸರನ್ನ ಕೂಗಿ ಅಧ್ಯಕ್ಷರು ಮತ್ತು ಪಿ ಡಿ ಒ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಸರ್, ಅತ್ಯಂತ ಗೌರವದಿಂದ ನಿಮ್ಮ ಅಭಿನಂದನೆಯನ್ನ ನಾವು ಸ್ವೀಕರಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಒಂದು ಕೆರೆ ಸುಮಾರು ಮೂರುವರೆ ಎಕರೆಯಷ್ಟು ಅಗಲ ಜಾಗದಲ್ಲಿ ಇದೆ ಸರ್. ಇದು ದೊಡ್ಡ ಕಾಡಿನ ಮಧ್ಯೆ ಇತ್ತು. ನಮ್ಮ ರಮೇಶ್ ಭಟ್ರು ಇದ್ದಾರೆ ಇಲ್ಲಿ. ಇಲ್ಲಿ ಜನರಿಗೆ ಬರ್ಲಿಕ್ಕೆ ಹೆದರಿಕೆ ಆಗ್ತಾ ಇತ್ತು. ಅಂದ್ರೆ ಯಾರೋ ಒಂದು ಕಾಲದಲ್ಲಿ ಒಂದೆರಡು ಮೂರು ಜನ ಕೆರೆಗೆ ಬಂದವರು ಬಿದ್ದು ಆಕಸ್ಮಿಕವಾಗಿ ಮರಣ ಹೊಂದಿದ್ದಾರೆ ಅಂತ. ಆದ್ರೆ ನಾವು ನಮ್ಮ ಆಡಳಿತ ಮಂಡಳಿಯವರು ಅತ್ಯಂತ ಧೈರ್ಯದಿಂದ ಕೊರೋನಾ ಕಾಲದಲ್ಲಿ ಇದರ ಹೂಳೆತ್ತುವಿಕೆಯ ಮೂಲಕ ಈ ಒಂದು ಕೆರೆಯನ್ನ ಉನ್ನತೀಕರಿಸಬೇಕು, ಅಭಿವೃದ್ಧಿಪಡಿಸಬೇಕು ಎಂದು ಚಿಂತನೆ ಮಾಡಿ ಒಂದು ದೊಡ್ಡ ಪ್ಲಾನ್ ಅನ್ನ, ನೀಲನಕಾಸೆಯನ್ನ ನಾವು ಮಾಡಿದ್ದೇವೆ ಸರ್. ಆ ನೀಲನಕಾಸೆಗೆ ನಾವು ಅಂದುಕೊಂಡಂತೆ ಸುಮಾರು ಐದು ಕೋಟಿ ರೂಪಾಯಿಗಳ ಒಂದು ಅನುದಾನದ ಅಗತ್ಯ ಇತ್ತು. ನಮ್ಮ ಕ್ಷೇತ್ರದ ಶಾಸಕರಾದ ಹರೀಶ್ ಪೂಂಜರ್ ಅವರು ಇಲ್ಲಿಗೆ ಆಗಮಿಸಿ ಸುಮಾರು ಎರಡು ಕೋಟಿಯಷ್ಟು, ಅಂದ್ರೆ ಒಂದು ಪಾಯಿಂಟ್ ಎಪ್ಪತ್ತೈದು ಕೋಟಿಯಷ್ಟು ಮೊತ್ತವನ್ನು ನೀರಾವರಿ ಇಲಾಖೆಯಿಂದ ಭರಿಸಿ ಈ ಕೆರೆಯ ಸುತ್ತ ಹೂಳೆತ್ತಿ ದಿಡ ನಮ್ಮ ದಡವನ್ನು ನಿರ್ಮಾಣ ಮಾಡತಕ್ಕಂಥ ಕೆಲಸ ಆಯಿತು. ನಮ್ಮ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ನಿಂದ ಈ ಸುತ್ತ ಇಷ್ಟು ದೊಡ್ಡ ಗ್ರಿಲ್ ಅನ್ನು ಹಾಕಿ, ಇಂಟರ್ಲಾಕ್ ಹಾಕಿ ತಡೆಗೋಡೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಸುಮಾರು ಮೂವತ್ತೈದು ಲಕ್ಷ ಮೊತ್ತ ನಮ್ಮ ಎನ್ ಆರ್ ಇ ಜಿ ಯೋಜನೆಯಲ್ಲಿ ಖರ್ಚು ಮಾಡಿದ್ದೇವೆ. ಯಾಕೆ ಮಾಡಿದ್ದೇವೆ ಅಂತ ಹೇಳಿದ್ರೆ, ಇವತ್ತು ಈ ಉಜಿರೆ ನಮ್ಮ ಕರ್ನಾಟಕದ ಭೂಪಟದಲ್ಲಿ ಗುರುತು ಮಾಡತಕ್ಕಂತ ಒಂದು ಗ್ರಾಮ ಪಂಚಾಯತ್ ಆಗಿ ಪರಿಣಮಿಸ್ತಾ ಇದೆ. ದೇಶ ಮಟ್ಟದಲ್ಲಿ ಗುರುತಿಸಿದೆ. ಪ್ರಾರಂಭದಲ್ಲೇ ನಾವು ನಮ್ಮ ಶಾಸಕರ ಸಹಕಾರದಿಂದ ಇಲ್ಲಿಂದ ನಮ್ಮ ದೊಡ್ಡ ಮಾರ್ಗದವರೆಗೆ ಹನ್ನೊಂದು ಎಕರೆ ಜಾಗವನ್ನ ನಮ್ಮ ಗ್ರಾಮ ಪಂಚಾಯತ್ನ ಹೆಸರಿನಲ್ಲಿ ಉದ್ಯಾನವನ ಪ್ಲಸ್ ನಮ್ಮ ಈ ಎಂ ಆರ್ ಎಫ್ ಯೂನಿಟಿಗೆ ಅಂತ ಕಾದಿರಿಸಿದ್ದೇವೆ ಸರ್. ಹಾಗಾಗಿ ಈ ಹನ್ನೊಂದು ಎಕರೆ ಜಾಗದಲ್ಲಿ ಈಗಾಗಲೇ ಒಂದು ಎಕರೆಯಲ್ಲಿ ಎಂ ಆರ್ ಎಫ್ ಯೂನಿಟ್ ಆಗಿದೆ, ಒಂದು ಕಡೆಯಿಂದ ಎಫ್ ಎಸ್ ಎಂ ಯೂನಿಟ್ ಆಗಿದೆ, ನಮ್ಮದೇ ಆದಂತಹ ಘಟಕ ಇದೆ. ಇದರ ಜೊತೆಗೆ ಬಂದಿರತಕ್ಕಂಥ ಎಲ್ಲ ಪ್ರವಾಸಿಗರಿಗೆ ಒಂದು ಗ್ರಾಮ ಪಂಚಾಯತ್ ಪ್ರವಾಸಿ ತಾಣ ಆಗಬೇಕು, ತನ್ನ ಸ್ವಂತ ಆದಾಯವನ್ನು ವೃದ್ಧಿಸಿಕೊಳ್ಳಬೇಕು ಅಂತ ಹೇಳಿ ಈ ಕಾರ್ಯಕ್ರಮಗಳನ್ನ ರೂಪಣೆ ಮಾಡಿದ್ದೇವೆ ಸರ್. ಬಹುಶಃ ನಮಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ನೀವು ಬಂದು ಈಗ ಕೆಲವೇ ಸಮಯ ಆಗಿದೆ, ಇನ್ನು ಮುಂದಿನ ಮೂರು ತಿಂಗಳ ಒಳಗೆ ಈ ಕೆರೆಯ ಸಂಪೂರ್ಣ ಕೆಲಸವನ್ನ ಮಾಡಿ ಇದನ್ನ ಲೋಕಾರ್ಪಣೆ ಮಾಡಬೇಕು, ಮಾನ್ಯ ಸಚಿವರನ್ನ ಇಲ್ಲಿ ಕರಿಬೇಕು ಎಂಬ ಒಂದು ಆಸೆ ಇದೆ ಸರ್. ಬಹುಶಃ ಅದಕ್ಕಾಗಿ ತಮ್ಮನ್ನ ಇಲ್ಲಿಗೆ ನಾವು ಬರಮಾಡಿಕೊಂಡಿದ್ದೇವೆ. ಅತ್ಯಂತ ಹೆಮ್ಮೆಯಿಂದ ನಿಮ್ಮ ಕಾರ್ಯತತ್ಪರತೆಯನ್ನ ನಾವು ನೋಡ್ತಾ ಬಂದಿದ್ದೇವೆ. ಖಂಡಿತವಾಗಿ ನೀವು ಸಹಕಾರ ಕೊಟ್ರೆ ಇದನ್ನೊಂದು ಅದ್ಭುತ ರೀತಿಯಲ್ಲಿ ನಿಮ್ಮ ಕಾರ್ಯಕ್ಷೇತ್ರದ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಕೆರೆ ರಾಜ್ಯ ಮಟ್ಟದಲ್ಲೇ ಉತ್ತಮ ಕೆರೆಯಾಗಿ ಪರಿಣಮಿಸಲಿಕ್ಕೆ ಸಾಧ್ಯ ಇದೆ ಅಂತ ಹೇಳುತ್ತಾ, ಇವತ್ತು ಈ ಸ್ವಚ್ಛತಾ ಸಪ್ತಾಹದ ದಿನ ನಾವು ಈಗಾಗಲೇ ಕಳೆದಲ್ಲ, ಅದಕ್ಕೆ ಮುಂಚಿನ ವರ್ಷ ಕೂಡ ಸ್ವಚ್ಛತಾ ಸೇವಾಹಿ ಪ್ರಶಸ್ತಿಯನ್ನ ನಮ್ಮ ಉಜಿರೆ ಗ್ರಾಮ ಪಂಚಾಯತಿಗೆ ನಾವು ನಮ್ಮ ಮುಡಿಲಿಗೆ ಏರಿಸಿದ್ದೇವೆ. ಆದ್ರೆ ನಾವು ಯಾವುದೇ ಪ್ರಶಸ್ತಿಗಾಗಿ ಕೆಲಸ ಮಾಡ್ತಾ ಇಲ್ಲ. ನೀವು ತಿಳಿಸಿದ ಸರ್ಕಾರ ಕೊಟ್ಟಿರುವ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ನಾವು ಅತ್ಯಂತ ಯಶಸ್ವಿಯಿಂದ ಮಾಡ್ತೇವೆ ಸರ್. ನೀವು ಸೂಚನೆ ಕೊಟ್ಟಂತ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಖಂಡಿತವಾಗಿ ನಿರ್ವಹಣೆ ಮಾಡ್ತೇವೆ ಅಂತ ಹೇಳುತ್ತಾ, ಬಹುಶಃ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಾವು ಈ ಸ್ವಚ್ಛತಾ ಸಪ್ತಾಹದ ಬಗ್ಗೆ, ನಮ್ಮ ಉಜಿರೆಯ ಕಾರ್ಯತತ್ಪರತೆಯ ಬಗ್ಗೆ ಮತ್ತು ಅದರ ಜೊತೆಗೆ ಇವತ್ತು ರಾಷ್ಟ್ರೀಯ ಸೇವಾ ಯೋಜನೆಯ ನಮ್ಮ ಅಧಿಕಾರಿಗಳು ಮಹೇಶ್ ಶೆಟ್ಟಿ ಸರ್ ಬಂದಿದ್ದಾರೆ. ಅವರು ನಾಳೆಯಿಂದ ಅವರದ್ದೇ ಒಂದು ದೊಡ್ಡ ಕಾರ್ಯಕ್ರಮವನ್ನ ಈ ಉಜಿರೆಯಲ್ಲಿ ಮಾಡ್ಲಿಕ್ಕಿದ್ದಾರೆ. ಅದಕ್ಕೂ ಕೂಡ ತಮ್ಮ ಮುಖೇನ ಅವರು ಚಾಲನೆ ಕೊಡ್ಲಿಕ್ಕೆ ಇವತ್ತು ಅವರು ಅದನ್ನು ಹೇಳ್ತಾರೆ. ಹಾಗಾಗಿ ಎಲ್ಲ ಕಾರಣಗಳ ಕಾರಣಗಳಿಂದಾಗಿ ನೀವು ಬಂದಿರುವಂತದ್ದು ನಮಗೆ ತುಂಬಾ ಹೆಮ್ಮೆ ಎನಿಸಿದೆ ಸರ್. ತಾವು ದಯವಿಟ್ಟು ನಮ್ಮನ್ನು ಉದ್ದೇಶಿಸಿ ಮಾತಾಡುವ ಮೊದಲು ನೀವು ಮತ್ತೆ ಮಾಡ್ತೀರಾ ಮಾತಾಡಿ ನಮಗೆ ಒಂದು ಇನ್ಸ್ಪಿರೇಷನ್ ಕೊಡ್ಬೇಕು ಸರ್ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ ಸರ್.
ಸೊ ಮೊದಲನೇದಾಗಿ ನನಗೆ ತುಂಬಾ ಖುಷಿ ಇದೆ, ನಾನು ಉಜಿರೆಗೆ ಸೆಕೆಂಡ್ ಸತಿ ಬರ್ತಾ ಇದ್ದೀನಿ. ನಾನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂದ ಮೇಲೆ ಸ್ಟಾರ್ಟಿಂಗ್ ನಲ್ಲಿ ರಿವ್ಯೂ ತಗೊಳ್ತಾ ಇದ್ದೆ. ಸೊ ಆವಾಗ ಪ್ರತಿಯೊಂದು ಸ್ಕೀಮ್ ನಲ್ಲಿ ಯಾವ ಪಂಚಾಯತ್ ವಿಸಿಟ್ ಮಾಡ್ಬೇಕು ಅಂತ ಕೇಳಿದ್ರೆ, ಇದು ನೋಡ್ಬೇಕಾದ್ರೆ ಉಜಿರೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ರು. ಸೊ ಆವಾಗನೇ ನನ್ಗೆ ಅರ್ಥ ಆಯ್ತು ದಟ್ ಇದು ಒಂದು ಮಾಡೆಲ್ ಪಂಚಾಯತ್ ತರದನೇ ಇದೆ. ಅಂಡ್ ಇಲ್ಲಿ ಬಂದು ವಿಸಿಟ್ ಮಾಡಿದ ನಂತರ ಇಲ್ಲಿ ಆಕ್ಚುಯಲ್ ಆಗಿ ಇದು ಬರೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾಡೆಲ್ ಪಂಚಾಯತ್ ಇಲ್ಲ, ಇದು ನಮ್ಮ ದೇಶಕ್ಕೆ ಒಂದು ಮಾಡೆಲ್ ಪಂಚಾಯತ್ ಆಗಿದೆ ಅಂತ ನಾನು ಆ, ಹೇಳೋದಕ್ಕೆ ತುಂಬಾ ಖುಷಿ ಪಡ್ತೇನೆ.
ಯಾವುದು ಒಂದು ಸ್ಕೀಮ್ ಇರಲಿ, ನರೇಗಾ ಇರಲಿ ಆರ್ ಸ್ವಚ್ಛ ಭಾರತ್ ಮಿಷನ್ ಇರಲಿ, ಸ್ವಚ್ಛ ಭಾರತ್ ಮಿಷನ್ ನಲ್ಲಿ ಇಲ್ಲಿ ಎಂ ಆರ್ ಎಫ್ ಆಗಿದೆ, ತದನಂತರ ಎಫ್ ಎಸ್ ಟಿ ಪಿ ಕೂಡ ಇಲ್ಲಿ ಮಾಡಿದ್ದಾರೆ. ಗ್ರಂಥಾಲಯ ಇರಲಿ, ಗ್ರಂಥಾಲಯ ನೋಡಿದ್ದೀನಿ ನಾನು, ತುಂಬಾ ಚೆನ್ನಾಗಿ ಡಿಜಿಟಲ್ ಲೈಬ್ರರಿ ಅಂತ ಮಾಡಿದ್ದಾರೆ. ಕುಸಿನ ಮನೆ ಕೂಡ ಉಂಟು, ಅದು ಪಂಚಾಯತ್ ವತಿಯಿಂದಾನೇ ಆ ಇದು ಕಾರ್ಯನಿರ್ವಹಿಸಬೇಕು ಅಂತ ಕೂಡ ಮನವಿ ಕೊಟ್ಟಿದ್ದಾರೆ. ಸೊ ಯಾವುದು ಅಂದ್ರೆ ಈ ಪಂಚಾಯತಿಂದ ಯಾವುದು ಒಂದು ಸೆಕ್ಟರ್ ಬಿಡ್ಲಿಲ್ಲ, ಎಲ್ಲ ಸೆಕ್ಟರ್ ನಲ್ಲಿ ತುಂಬಾ ಚೆನ್ನಾಗಿ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇದು ಸ್ವಚ್ಛತಾ ಉತ್ಸವ ಅಂತ ಒಂದು ಗವರ್ಮೆಂಟ್ ಆಫ್ ಇಂಡಿಯಾ ಇಂದ, ಗವರ್ಮೆಂಟ್ ಆಫ್ ಕರ್ನಾಟಕ ಇಂದ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡನೇ ತನಕ ಇದು ಆಚರಿಸಬೇಕು ಅಂತ ನಮ್ಗೆ ನಿರ್ದೇಶನ ಕೊಟ್ಟಿದ್ದಾರೆ. ಸೊ ಇದರದ್ದು ಉದ್ಘಾಟನೆ ನಾವು ಮಂಗಳೂರಿನಲ್ಲಿ ಮಾಡಿದ್ದೇವೆ. ಬಟ್ ಒಂದು ಪಂಚಾಯತ್ನಲ್ಲಿ ವಿಸಿಟ್ ಮಾಡಿ ಹೋಗ್ಬೇಕಾದ್ರೆ ಯಾವ ಪಂಚಾಯತ್ನಲ್ಲಿ ಹೋಗೋಣ ಅಂದ್ರೆ, ಆ ನಾ ಪ್ರಕಾಶ್ ಅವರು ನನ್ಗೆ ಫೋನ್ ಮಾಡಿ ಹೇಳಿದ್ರು, ಸರ್ ಉಜಿರೆಗೆ ಬರ್ತೀರಾ ಅಂತ. ಸೊ ಆವಾಗನೇ ನಾನು ಡಿಸೈಡ್ ಮಾಡಿದ್ದೇನೆ that Ujire ಪಂಚಾಯತಿಂದಾನೇ ನಾವು ಶುರು ಮಾಡೋಣ. ಏಕಂದ್ರೆ ಇಲ್ಲಿ ಹೆಂಗ್ ಕೆಲಸ ಮಾಡ್ತಾ ಇದ್ದಾರೆ ಅದು ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆಗೆ ನಾನು ನಾವು ತರೋಸ್ಬೇಕಾಗುತ್ತದೆ. ಸೊ ಇಲ್ಲಿ ಒಂದು ತುಂಬಾ ಚೆನ್ನಾಗಿ ಕೆರೆ, ಮೂರುವರೆ ಎಕರೆ ಅಲ್ವಾ, ಸೊ ಮೂರುವರೆ ಎಕರೆ ಕೆರೆ ಅಂತ ಮಾಡಿದ್ದಾರೆ. ಮುಂಚೆ ಏನು ಕಾಣ್ತಾ ಇರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಬಂದು ಆ, ಆ ತರದ್ದು ಕೆರೆ ನೋಡಿದಂಗೆ ತುಂಬಾ ಖುಷಿ, ತುಂಬಾ ಹೆಮ್ಮೆ. ಸೊ ಇದಕ್ಕಾಗಿ ಪಿ ಡಿ ಅವರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತೆ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರಿಗೆ ತುಂಬಾ ಅಭಿನಂದನೆಗಳು. ನೀವೇ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಿ. ಆ ನಿಮ್ದು ಕೆಲಸದ್ದು ರೆಕಗ್ನಿಷನ್ ಕೂಡ ಸಿಗುತ್ತದೆ. ನಾನು ಪಿ ಡಿ ಒಸ್ ಮೀಟಿಂಗ್ ನಲ್ಲಿ ಕೂಡ ಹೇಳಿದ್ದೀನಿ, ಆ ಇಂಡಿಪೆಂಡೆನ್ಸ್ ಡೇಗೆ ಇನ್ವಿಟೇಷನ್ ಸಿಗಕ್ಕೆ ಇದು ಸಣ್ಣ ವಿಷಯ ಇಲ್ಲ, ಎಲ್ಲರಿಗೆ ಇದು ಇನ್ವಿಟೇಷನ್ ಸಿಗಲ್ಲ. ಆ ನಮ್ಮ ಇಡೀ ದೇಶದಲ್ಲಿ ಉಜಿರೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮತ್ತೆ ಪಿ ಡಿ ಒ ಅಲ್ಲಿ ಹೋಗಿ ಅಟೆಂಡ್ ಮಾಡಿದ್ದಾರೆ. ಇದು ನಮ್ಮೆಲ್ಲರಿಗೆ ತುಂಬಾ ಹೆಮ್ಮೆ ಇರಬೇಕು. ಆ ಮತ್ತೆ ಆ ತರದುನೇ ಕೆಲಸ ಆಗ್ಬೇಕು, ಆ ತರದುನೇ ನಮ್ಮ ಗ್ರಾಮ panchayat recognition not only at national level but international level ನಲ್ಲಿ ಕೂಡ ಆಗ್ಬೇಕು ಅಂತ ಇಚ್ಛಾ ವ್ಯಕ್ತಪಡಿಸ್ತೇನೆ. ಆ ಮತ್ತೆ ನಿಮ್ಮೆಲ್ಲರಿಗೆ ಆ ಇನ್ನೊಂದು ಸತಿ ಶುಭಾಶಯಗಳು. ನೀವೇ ಎಲ್ಲರೂ ಇಲ್ಲಿ ಬಂದಿದ್ದೀರಿ, ಆ ಈ ಕೆರೆ ಅಭಿವೃದ್ಧಿಗೆ, ಕೆರೆ ಸ್ವಚ್ಛತೆಗೆ ಒಂದು ಕೆಲಸ ಮಾಡ್ತಾ ಇದ್ದೀರಿ. ಎಲ್ಲ S S D M institution ಅಲ್ವಾ, ಯಾವ institution, S D M S D M institution ಎಲ್ಲ ವಿದ್ಯಾರ್ಥಿಗಳಿಗೆ ಆ ನಿಮ್ಗೆ ಅಭಿನಂದನೆ ಹೇಳುತ್ತಾ ನಿಮ್ಮ ಮುಂದಿನ ಆಯುಷ್ಯಕ್ಕೆ ಶುಭಾಶಯಗಳು ಕೊಡ್ತೇನೆ. ಆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
Thank you very much sir. ನಿಜ ಅರ್ಥದಲ್ಲಿ ಸರ್ಕಾರದ ಎಲ್ಲಾ ಯೋಜನೆಗಳನ್ನ ಬಹಳ ದಕ್ಷತೆಯಿಂದ ಅನುಷ್ಠಾನಕ್ಕೆ ತರುವಂತಹ ಉಜಿರೆ ಗ್ರಾಮ ಪಂಚಾಯತ್ನ ಸರ್ವ ಸದಸ್ಯರಿಗೆ, ಪದಾಧಿಕಾರಿಗಳಿಗೆ ವಂದಿಸ್ತಾ ಸರ್, ನಾವು ಎಸ್ ಡಿ ಎಂ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ಸದಸ್ಯರುಗಳಿದ್ದೀವಿ. ಇಲ್ಲಿ ಸುಮಾರು ನೂರು ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಲ್ಲಿ ಮಹಾತ್ಮ ಗಾಂಧೀಜಿಯವರ ನೂರನೇ ಜನ್ಮ ಶತಮಾನೋತ್ಸವವನ್ನು ಆಚರಣೆ ಮಾಡುವಂತಹ ಸಂದರ್ಭದಲ್ಲಿ ರಾಷ್ಟ್ರೀಯ ಸೇವಾ ಯೋಜನಾ ಘಟಕವನ್ನ ರಾಷ್ಟ್ರದಾದ್ಯಂತ ಆಚರಣೆ ಮಾಡಲಾಯಿತು, ಅನುಷ್ಠಾನಕ್ಕೆ ತರಲಾಯಿತು. ನಮ್ಮ ಕಾಲೇಜಿನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಇಲ್ಲಿಯವರೆಗೆ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಮನ್ನಣೆ ಗಳಿಸಿದಂತ ಎನ್ ಎಸ್ ಎಸ್ ತಂಡವನ್ನು ನಾವು ಹೊಂದಿದ್ದೀವಿ. ಇವತ್ತು ಈ ಒಂದು ಸುಸಂದರ್ಭದಲ್ಲಿ ಗ್ರಾಮರಾಜ್ಯ ರಾಮರಾಜ್ಯದ ಕನಸನ್ನು ಹೊಂದಿರುವಂತಹ ಮಹಾತ್ಮ ಗಾಂಧೀಜಿಯವರ ಆಶಯದಂತೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಅಂದ್ರೆ ನಾಳೆಯ ದಿವಸ ರಾಷ್ಟ್ರೀಯ ಸೇವಾ ಯೋಜನಾ ದಿನ. ಈ ಸಂದರ್ಭದಲ್ಲಿ ಒಂದು ವಾರಗಳ ಕಾಲ ಉಜಿರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ಏಳು ವಿಶಿಷ್ಟವಂತ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಿಕ್ಕಿದ್ದೀವಿ. ಆ ಕಾರ್ಯಕ್ರಮದ ಒಂದು ಬ್ರೋಷರ್ ಅನ್ನ ನೀವು ಅನಾವರಣ ಮಾಡಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಏಳು ದಿವಸದ ಕಾರ್ಯಕ್ರಮಗಳು ಇವತ್ತಿನಿಂದ ಮೊದಲುಗೊಂಡು ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೆ ಎನ್ ಎಸ್ ಎಸ್ ಉಜಿರೆಯ
ತಗೊಳ್ಳಿ ಮೇಡಮ್,
ವತಿಯಿಂದ
ಕೈ ಜೋಡಿಸಿ ಮೇಡಮ್.
ಬೆಳ್ತಂಗಡಿ ತಾಲೂಕಿನಾದ್ಯಂತ ವಿಶಿಷ್ಟ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಸುಸೈಡ್ ಪ್ರಿವೆನ್ಷನ್ ಆಗಿರ್ಬೋದು, ಸ್ವಚ್ಛತಾ ಕಾರ್ಯಕ್ರಮಗಳಾಗಿರ್ಬೋದು, ಒನ್ ಡೇ ಕ್ಯಾಂಪ್ಗಳಾಗಿರ್ಬೋದು, ಹಾಗೆ ಒಟ್ಟು ನಮ್ಮ ಕಾರ್ಯಕ್ರಮಗಳಲ್ಲಿ ಸ್ವಚ್ಛತೆಗೆ ನಾವು ಅತ್ಯಧಿಕವಾಗಿ ಮಹತ್ವವನ್ನ ಕೊಟ್ಟಿರ್ತೇವೆ. ಈ ಸಂದರ್ಭದಲ್ಲಿ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿರುವಂತದ್ದು ನಮ್ಮ ರಾಷ್ಟ್ರೀಯ ಸೇವಾ ಯೋಜನಾ ಘಟಕಕ್ಕೆ ಮತ್ತಷ್ಟು ಹುಮ್ಮಸ್ಸನ್ನು ತಂದಿದೆ. ಸರ್, ನಮ್ಮ ಜೊತೆ ನೀವಿರುವಂತದ್ದು ನಮ್ಮ ಸೌಭಾಗ್ಯವೇ ಸರಿ. ಇದೀಗ ನಿಮ್ಮ ಅಮೃತ ಹಸ್ತದಿಂದ ನೀವು ನಮ್ಮ ಪ್ಯಾಂಪ್ಲೆಟ್ ಅನ್ನ ಅನಾವರಣ ಮಾಡಿದ್ದೀರಿ. ಮುಂದಿನ ಏಳು ದಿವಸಗಳ ಕಾಲ ನಿಮ್ಮ ಆಶಯದಂತೆ ನಿಮ್ಮ ಆಶೀರ್ವಾದದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ್ತೇವೆ ಅಂತ ಹೇಳಿ ಹೇಳ್ತಾ, ಇದೀಗ ಸ್ವಚ್ಛತೆಯ ಸೇವೆಯ ಬಗ್ಗೆ ಒಂದು ಪ್ರತಿಜ್ಞಾವಿಧಿಯನ್ನ ಬೋಧಿಸಲಿಕ್ಕಿದ್ದೇನೆ. ಎಲ್ಲರೂ ನಿಮ್ಮ ಬಲಗೈಯನ್ನ ಮುಂದೆ ಚಾಚಿ ಪ್ರತಿಜ್ಞಾವಿಧಿಯನ್ನ
ನೀವೇ ಇಟ್ಕೊಟ್ಬಿಡಿಯಪ್ಪ, ನೀವೇ ನಿಮ್ಗೆ ಇಟ್ಕೊಡಿ ಒಂದು, ಆ ತರದ ಚೆನ್ನಾಗಿ ಕಾಣಲ್ಲ ಅದು.
ನಾನು ಹೇಳಿದಂತೆ ಉಚ್ಚರಿಸಿ. ನಾನು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಆಶಯದಂತೆ ಸು- ಸ್ವಚ್ಛ, ಸುಂದರ ಹಾಗೂ ಆರೋಗ್ಯಪೂರ್ಣ ಭಾರತವನ್ನು ನಿರ್ಮಿಸಲು ನನ್ನನ್ನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುತ್ತೇನೆ. ನಾನು ಯಾವುದೇ ಸಾರ್ವಜನಿಕ ಸ್ಥಳಗಳಲ್ಲಿ, ರಸ್ತೆಗಳಲ್ಲಿ ಅಥವಾ ತೆರೆದ ಚರಂಡಿಗಳಲ್ಲಿ ಕಸ ಎಸೆಯುವುದಿಲ್ಲ. ನಾನು ನಮ್ಮ ಮನೆಯ ತ್ಯಾಜ್ಯವನ್ನು ಒಣ ಕಸ ಮತ್ತು ಹಸಿ ಕಸಗಳಾಗಿ ವಿಂಗಡಿಸಿ ವಿಲೇವಾರಿ ಮಾಡಲು ಸಹಕರಿಸುತ್ತೇನೆ. ಏಕಬಳಕೆಯ ಪ್ಲಾಸ್ಟಿಕ್ ಉಪಯೋಗವನ್ನು
ತ್ಯಜಿಸಿ ಬಟ್ಟೆ ಅಥವಾ ಪರಿಸರ ಸ್ನೇಹಿ ಸೆಣಬಿನ ಚೀಲಗಳನ್ನು ಬಳಸುತ್ತೇನೆ. ನಮ್ಮ ಸುತ್ತಮುತ್ತಲಿನ ಕೆರೆ, ನದಿ, ಬಾವಿ ಮತ್ತು ಇತರ ಜಲಮೂಲಗಳನ್ನು ಸ್ವಚ್ಛವಾಗಿಟ್ಟುಕೊಂಡು ಅವುಗಳಿಗೆ ರಾಸಾಯನಿಕ ಹಾಗೂ ಪ್ಲಾಸ್ಟಿಕ್ ತ್ಯಾಜ್ಯ ಸೇರಿದಂತೆ ನೋಡಿಕೊಳ್ಳುತ್ತೇನೆ. ವರ್ಷಕ್ಕೆ ಕನಿಷ್ಠ ನೂರು ಗಂಟೆಗಳ ಕಾಲ ಸ್ವಚ್ಛತಾ ಕಾರ್ಯದಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತೇನೆ. ನನ್ನ ಕುಟುಂಬ, ಸ್ನೇಹಿತರು ಮತ್ತು ನೆರೆಹೊರೆಯವರೊಂದಿಗೆ ಈ ಪ್ರತಿಜ್ಞೆಯನ್ನು ಹಂಚಿಕೊಂಡು ಅವರನ್ನು ಈ ಅಭಿಯಾನದಲ್ಲಿ ತೊಡಗಿಸಿಕೊಳ್ಳಲು ಪ್ರೇರೇಪಿಸುತ್ತೇನೆ. ಈ ಮೇಲಿನ ಎಲ್ಲ ಅಂಶಗಳನ್ನು ಪಾಲಿಸುವ ಮೂಲಕ ನಮ್ಮ ಗ್ರಾಮ, ನಮ್ಮ ಜಿಲ್ಲೆ ಮತ್ತು ನಮ್ಮ ರಾಜ್ಯವನ್ನು ಸ್ವಚ್ಛ ಸುಂದರವನ್ನಾಗಿಸಲು ಪ್ರಯತ್ನಿಸುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ನಮ್ಮ ಉಜಿರೆಯ ಗ್ರಾಮ ಪಂಚಾಯತ್ನ ಮಾನ್ಯ ಅಧ್ಯಕ್ಷರಾಗಿರುವಂತಹ ಉಷಾ ಕಿರಣ್ ಕಾರಂತ್ ರವರು ಅಧ್ಯಕ್ಷೀಯ ನೆಲೆಯಲ್ಲಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಬೇಕು.
ಅತ್ತಾಜೆ ಕೆರೆಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮ, ಸ್ವಚ್ಛತಾ ಸೇವಾ ಅನ್ನೋ ಕಾರ್ಯಕ್ರಮದಲ್ಲಿ ಶ್ರೀಯುತ ಶ್ರೇಷ್ಠ ಕಂಡ ಅತ್ಯದ್ಭುತ ಪ್ರಧಾನಮಂತ್ರಿಯಾಗಿರುವಂತಹ ಶ್ರೀ ನರೇಂದ್ರ ಮೋದಿ ನರೇಂದ್ರ ಮೋದಿ ಮೋದಿಜಿಯವರ ಬರ್ತ್ಡೇ ಪ್ರಯುಕ್ತ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರ ತನಕ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮವು ದೇಶದ ವಿವಿಧೆಡೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದರ ಈ ಭಾಗದ ಅಂಗವಾಗಿ ನಮ್ಮ ಕೆರೆಯ ಸ್ವಚ್ಛತೆಯ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಾಹಕರಾಗಿರುವಂತಹ ಶ್ರೀ ವಿನಾಯಕ್ ಕರ್ಬಾರಿ ಅವರಿಗೆ ನಮ್ಮ ಉಜಿರೆ ಗ್ರಾಮ ಪಂಚಾಯಿತಿಯ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಹೇಳ್ತಾ ಇದ್ದೇನೆ. ಹಾಗೇನೆ ನಮ್ಮ ಬೆಳ್ತಂಗಡಿ ತಾಲೂಕಿನ ಇಒ ಸರ್ ಆಗಿರುವಂತಹ ಭವಾನಿ ಶಂಕರ್ ಸರ್ ಅವರೇ ಹಾಗೂ ನಮ್ಮ ಉಪಾಧ್ಯಕ್ಷರೇ ಹಾಗೂ ಯೋಜನಾಧಿಕಾರಿ ಎಸ್ ಡಿ ಎಂ ಕಾಲೇಜಿನ ಯೋಜನಾಧಿಕಾರಿಯಾಗಿರುವಂತಹ ಮಹೇಶ್ ಸರ್ ಅವರೇ ಹಾಗೂ ನನ್ನ ನೆಚ್ಚಿನ ಎಲ್ಲ ಸದಸ್ಯರುಗಳೇ ಹಾಗೂ ನಮ್ಮ ಎನ್ ಎಸ್ ಎಸ್ ಸ್ಟೂಡೆಂಟ್ಸ್ ಹಾಗೂ ಸ್ವಚ್ಛತಾ ಘಟಕದ ಎಲ್ಲ ಸದಸ್ಯರೇ ಹಾಗೂ ಎನ್ ಆರ್ ಎಲ್ ಎಂನ ಎಲ್ಲ ಮಹಿಳಾ ಸದಸ್ಯರುಗಳೇ ಹಾಗೂ ಆತ್ಮೀಯ ಗ್ರಾಮಸ್ಥರೇ ಹಾಗೂ ವರ್ತಕರ ಸಂಘದ ಎಲ್ಲ ಪದಾಧಿಕಾರಿಗಳೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವೊಂದು ಅತ್ಯದ್ಭುತವಾದ ಕಾರ್ಯಕ್ರಮವನ್ನು ಉಜಿರೆ ಗ್ರಾಮ ಪಂಚಾಯತಿಯಿಂದ ನಡೆಸಲಿಕ್ಕೆ ಅತ್ಯಂತ ಹೆಮ್ಮೆ ಅನಿಸ್ತದೆ. ಯಾಕೆಂತ ಹೇಳಿದ್ರೆ ಆ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಾಹಕರು ಭಾಗಿಯಾಗಿ ನಮಗೆ ಪ್ರೋತ್ಸಾಹವನ್ನ ನೀಡಿದ್ದಾರೆ. ಇದು ಬಹುಶಃ ಉಜಿರೆಯ ಜನತೆಗೆ ಇನ್ನೊಂದಷ್ಟು ಹುರುಪನ್ನು ತಂದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹುಶಃ ಮಹಾತ್ಮ ಗಾಂಧಿಯವರ ಪ್ರೇರಣೆ, ಅವರ ಆಶಯ ಇತ್ತು ಸ್ವಚ್ಛತೆ ಅನ್ನೋದು ಅವರದ್ದೊಂದು ಕನಸಾಗಿತ್ತು. ಅದರ ನಂತರ ನಮ್ಮ ಭಾರತದಲ್ಲಿ ಆ ಅದರ ಬಗ್ಗೆ ಒಂದು ಕನಸನ್ನು ಕಂಡದ್ದು ಮತ್ತು ಅತ್ಯಂತ ಒಂದು ಹುರುಪನ್ನು ತಂದು ಅದನ್ನ ಸಾಕಾರಗೊಳಿಸುವಲ್ಲಿ ನಾವು ನಾವೆಲ್ಲರೂ ನೋಡಿದ್ದೇವೆ. ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರುವಂತಹ ನರೇಂದ್ರ ಮೋದಿ ಅವರು ಅದರ ಬಗ್ಗೆ ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಬಹುಶಃ ಇವತ್ತಿಲ್ಲಿ ನೂರಕ್ಕೂ ಮಿಕ್ಕಿ ಎನ್ ಎಸ್ ಎಸ್ ಸ್ಟೂಡೆಂಟ್ಸ್ ಇದ್ದಾರೆ. ಅತ್ಯಂತ ಸಂತೋಷವಾಗ್ತದೆ. ಯಾಕೆ ಅಂತ ಹೇಳಿದ್ರೆ ನಾನು ಕೂಡ ಎನ್ ಎಸ್ ಎಸ್ ಸ್ಟೂಡೆಂಟ್ ಆಗಿದ್ದೆ. ಆ ಯಾಕೆ ನಾವು ಎನ್ ಎಸ್ ಎಸ್ ಸ್ಟೂಡೆಂಟ್ಸ್ ಆಗಿರ್ಬೇಕು ಅಂತ ಹೇಳಿದ್ರೆ, ಒಂದು ಸ್ವಚ್ಛತೆಯ ಬಗ್ಗೆ ಪರಿಕಲ್ಪನೆ ಆಗಿರ್ಬೋದು, ದೇಶದ ದೇಶ ಸೇವೆಯ ಬಗ್ಗೆ ಆಗಿರ್ಬಹುದು, ಅಥವಾ ಎಲ್ಲ ಸಾಮಾಜಿಕ ಬದ್ಧತೆಗಳನ್ನ ಆ ಎನ್ ಎಸ್ ಎಸ್ ಅನ್ನೋ ಸಂಘ ನಮ್ಗೆ ರೂಪುಗೊಳಿಸ್ತದೆ. ನಮ್ಮ ದೇಶದ ಪ್ರಧಾನಮಂತ್ರಿ ಅವರು ಹೇಳಿದ್ರು, ವಿದ್ಯಾರ್ಥಿಗಳು ಮತ್ತು ಚಿಕ್ಕ ಮಕ್ಕಳು ನಮ್ಮ ದೇಶದ ಸ್ವಚ್ಛತೆಯನ್ನ ಮಾಡುವಲ್ಲಿ ರೂವಾರಿಗಳಾಗಿದ್ದಾರೆ ಅಂತ. ಯಾಕೆಂತ ಹೇಳಿದ್ರೆ ಒಂದು ಮನೆ ಆಗಿರಬಹುದು ಅಥವಾ ನಮ್ಮ ಸಾರ್ವಜನಿಕ ಪ್ರದೇಶಗಳಾಗಿರ್ಬಹುದು, ಅಕ್ಕ ಅಥವಾ ಅಕ್ಕಪಕ್ಕದ ಮನೆಗಳಾಗಿರ್ಬಹುದು, ನೆರೆಹೊರೆ ಆಗಿರ್ಬಹುದು, ಅದನ್ನ ಒಂದು ಸ್ವಚ್ಛತೆ ಹತ್ರ ತೆಗೆದುಕೊಂಡು ಹೋಗುವಲ್ಲಿ ವಿದ್ಯಾರ್ಥಿಗಳು ಮತ್ತು ಮಕ್ಕಳು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಅಂತ ಅವ್ರು ಮನಗಂಡಿದ್ದಾರೆ. ನಮ್ಮ ಮಕ್ಕಳಿಂದ ಮಾತ್ರ ಅದು ಸಾಧ್ಯ ಇದೆ. ಅವರು ಹಿರಿಯರಿಗೆ ಆಗಿರ್ಬೋದು, ಮನೆಯ ಕಿರಿಯರಿಗೆ ಆಗಿರಬಹುದು, ಅಥವಾ ಗ್ರಾಮಸ್ಥರಿಗೆ ಒಂದು ಪ್ರೀತಿಯಿಂದ ಹೇಳಿದಾಗ ಅವರು ಕೇಳಲಿಕ್ಕೆ ರೆಡಿ ಇದ್ದಾರೆ. ಹಾಗಾಗಿ ನಾವು ಈ ಈಗ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಏನು ಸ್ವಚ್ಛತಾ ಇದನ್ನ ಮಾಡಿದ್ದೇವೆ, ಆ ಕಾರ್ಯವನ್ನ ನಾವು ನಿರಂತರವಾಗಿ ಮಾಡಬೇಕು ಮತ್ತು ನಮ್ಮ ಗ್ರಾಮವನ್ನ ಸ್ವಚ್ಛತೆ ಸ್ವಚ್ಛತೆಯಲ್ಲಿ ನಾವು ಇನ್ನೊಂದಷ್ಟು ಮುಂದೆ ಹೆಜ್ಜೆಯನ್ನ ಇಡಬೇಕು. ಈಗಾಗಲೇ ನಮ್ಮ ಆಡಳಿತ ಮಂಡಳಿಯಿಂದ ಅನೇಕ ಸ್ವಚ್ಛತೆಯ ಬಗ್ಗೆ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸಿದ್ದೇವೆ. ನಾವು ಎನ್ ಎಸ್ ಎಸ್ ನವರ ಮೂಲಕ ಕೂಡ ಅನೇಕ ಸ್ವಚ್ಛತೆಯ ಬಗ್ಗೆ ಕಾರ್ಯಕ್ರಮ ನಾವು ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ ಮತ್ತು ಅದರ ಮುಂದುವರಿದ ಭಾಗವಾಗಿ ನಮ್ಮ ಎಲ್ಲ ಹೆಮ್ಮೆಯ ಸದಸ್ಯರಿಲ್ಲಿದ್ದಾರೆ. ಹನ್ನೊಂದು ವಾರ್ಡಿನಲ್ಲಿ ನಾವು ಏಕಕಾಲದಲ್ಲಿ ಒಂದೇ ಒಂದೇ ಸಮಯಕ್ಕೆ ನಾವು ವಿವಿಧ ಸಂಘ ಸಂಸ್ಥೆಗಳ ಮೂಲಕ ಕಸ ಹೆಕ್ಕುವ ಕಾರ್ಯಕ್ರಮವನ್ನ ಕೂಡ ಮಾಡಿ ನಮ್ಮ ಗ್ರಾಮಸ್ಥರಿಗೆ ಅವೇರ್ನೆಸ್ ಅನ್ನು ಕೂಡ ಕೊಟ್ಟಿದ್ದೇವೆ. ಮತ್ತು ಅದರ ಮುಂದಿನ ಭಾಗವಾಗಿ ನಾವು ಏಕಬಳಕೆಯ ಪ್ಲಾಸ್ಟಿಕ್ ಮತ್ತು ಬ್ಯಾನರ್ ನಿಷೇಧವನ್ನು ಕೂಡ ಮಾಡಿ ನಾವು ಮುಂಚು ಬೆಳ್ತಂಗಡಿ ತಾಲೂಕಿನಲ್ಲಿ ಮುಂಚೂಣಿಯಲ್ಲಿದ್ದೇವೆ ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷವಾಗುತ್ತದೆ. ಬಹುಶಃ ಒಂದು ಸುಂದರ ಪರಿಸರವಿದ್ದಾಗ ನಾವು ಖಂಡಿತವಾಗ್ಲೂ ಒಂದು ಒತ್ತಡ ಮುಕ್ತ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಇದೆ. ನಾವು ಈ ಪ್ರದೇಶದಲ್ಲಿ ನಾವೇ ಕಾಣ್ತಾ ಇದ್ದೇವೆ, ಕೊರೋನಾ ಸಮಯದಲ್ಲಿ ಏನು ಇದೊಂದು ಗುಡ್ಡ ಪ್ರದೇಶವಾಗಿತ್ತು, ಅದನ್ನು ನಾವು ಕೊರೋನಾ ಸಮಯದಲ್ಲಿ ಉದ್ಯೋಗವನ್ನ N R N R E G ಯೋಜನೆಯ ಮೂಲಕ ಎಲ್ಲ ಮಹಿಳೆಯರಿಗೆ ಮತ್ತು ಪುರುಷರಿಗೆ ನಾವು ಕೊರೋನಾ ಕಾಲಘಟ್ಟದಲ್ಲಿ ನೀಡಿದ್ದೇವೆ. ಮತ್ತು ಅದರ ಜೊತೆಗೆ ನಮ್ಮ ಬೆಳ್ತಂಗಡಿ ತಾಲೂಕಿನ ಅತ್ಯಂತ ಉತ್ಸಾಹಿ ಶಾಸಕರಾಗಿರುವಂತಹ ಮತ್ತು ನಮ್ಮೆಲ್ಲರ ಪ್ರೀತಿಯ ಆತ್ಮೀಯ ಶಾಸಕರಾಗಿರುವಂತಹ ಹರೀಶ್ ಪೂಂಜಾ ಸರ್ ಅವರು ಸುಮಾರು ಎರಡು ಕೋಟಿ ಅನುದಾನವನ್ನ ನೀಡಿ ಅದನ್ನು ಇಲ್ಲಿವರೆಗೆ ತರಲಿಕ್ಕೆ ಪ್ರಯತ್ನವನ್ನ ನೀಡಿದ್ದಾರೆ. ನಮ್ಮಲ್ಲಿ ಸರ್ ಅನುದಾನಗಳು ಕಡಿಮೆ ಇದೆ.
ಯಾಕೆಂತ ಹೇಳಿದ್ರೆ ದೊಡ್ಡ ಗ್ರಾಮ ಪಂಚಾಯತಿ ಆಗಿದೆ, ವಿವಿಧ ವಾರ್ಡ್ಗಳಿದೆ. ಸೊ ಸರ್, ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಇದೆ, ಖಂಡಿತವಾಗ್ಲೂ ಇದನ್ನು ಉದ್ಯಾನವನವನ್ನಾಗಿ ಚಂದ ಮಾಡಿಕೊಡ್ಬೇಕು, ನಿಮ್ಮ ಅನುದಾನವನ್ನ, ಜಿಲ್ಲಾ ಪಂಚಾಯತಿ ಅನುದಾನವನ್ನ ನಮ್ಗೆ ನೀಡಬೇಕು ಅಂತ ಹೇಳಿ ನಮ್ಮ ಗ್ರಾಮಸ್ಥರ ಪರವಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ ಸರ್. ಮುಂದೆ ನೀವು ಅದಕ್ಕೆ ಅನುದಾನವನ್ನ ನೀಡಿ ಇದು ಇನ್ನೊಂದಷ್ಟು ಚಂದ ಪರಿಸರವನ್ನಾಗಿ ಮಾಡ್ಲಿಕ್ಕೆ ಕೊಡುಗೆಯನ್ನ ನೀಡಬೇಕು ಸರ್. ಖಂಡಿತವಾಗ್ಲೂ ನಾವೆಲ್ಲರೂ ಸೇರಿ ನಮ್ಮ ಗ್ರಾಮವನ್ನ ಚಂದ ಮಾಡೋಣ ಮತ್ತು ದೇಶಕ್ಕೆ ಇದರಿಂದ ಉಳಿದ ಗ್ರಾಮಗಳಿಗೂ ಕೂಡ ಪ್ರೇರಣೆ ಆಗ್ಲಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದನೆಗಳು.
ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ, ಅಂದ್ರೆ ನರೇಂದ್ರ ಮೋದಿಜಿಯವರ ಜನ್ಮ ದಿನಾಚರಣೆಯಿಂದ ಮಹಾತ್ಮ ಗಾಂಧೀಜಿಯವರ ಜನ್ಮ ದಿನಾಚರಣೆಯ ಈ ಒಂದು ದಿವಸಗಳವರೆಗೆ ಅನೇಕ ಸ್ವಚ್ಛತಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರುವಂತಹ ಉಜಿರೆ ಗ್ರಾಮ ಪಂಚಾಯತ್ನ ಕ್ರಿಯಾಶೀಲ ಉಪಾಧ್ಯಕ್ಷರಾಗಿರುವಂತಹ ಶ್ರೀ ರವಿಕುಮಾರ್ ಬರಮೇಲು ಇವರು ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನ ತಿಳಿಸಬೇಕು ಅಂತ ಕೇಳಿಕೊಳ್ತೇನೆ.
ಕ್ಷೇತ್ರದ ಎಲ್ಲ ಧರ್ಮದೈವ ದೇವರನ್ನು ಪ್ರಾರ್ಥಿಸುತ್ತಾ ಸ್ವಚ್ಛತಾ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಯನಿರ್ವಹಣಾಧಿಕಾರಿಗಳು ಇವತ್ತು ಬಂದು ನಮಗೆ ಒಳ್ಳೆಯ ಒಂದು ಮಾತನ್ನು ಕೊಟ್ಟಿದ್ದಾರೆ. ಸರ್, ನಿಮ್ಮಲ್ಲಿ ಒಂದು ಮನವಿಯನ್ನು ನಾನು ಮತ್ತೆ ಮಾಡ್ತಿದ್ದೇನೆ. ಧನ್ಯವಾದ ಕೂಡ ಮೊದಲೇ ಒಂದು ಧನ್ ಮನವಿಯನ್ನು ಮಾಡ್ತೇನೆ. ನೀವು ಜಿಲ್ಲೆಗೆ ಬಂದಾಗಲೇ ಪ್ರಥಮವಾಗಿ ಉಜಿರೆ ಪಂಚಾಯತನ್ನೇ ನೀವು ಆಯ್ಕೆ ಮಾಡಿಕೊಂಡಿದ್ದೀರಿ ಅಂತೇಳಿ ನಮಗೆ ಬಹಳ ಸಂತೋಷ ಆಯ್ತು ಸರ್ ಕೇಳಿ. ಮೊನ್ನೆ ಕೂಡ ಬಂದಾಗ ನೀವು ಹೇಳಿದ್ರಿ, ಇವತ್ತು ಕೂಡ ಅದೇ ಮಾತನ್ನು ಹೇಳಿದ್ರಿ. ಬಹಳ ಒಂದು ನಮಗೆ ಹೆಮ್ಮೆ ಆಗಿದೆ. ನಮ್ಮ ಮನವಿ ಇಷ್ಟೇ, ನಮ್ಮ ಒಂದು ಜಿಲ್ಲೆಯಲ್ಲಿ ಅತಿ ದೊಡ್ಡ ಪಂಚಾಯತ್ ಇದು. ಸುಮಾರು ಮೂವತ್ನಾಲ್ಕು ಜನ ಸದಸ್ಯರನ್ನು ಒಳಗೊಂಡಂತ ಒಂದು ಪಂಚಾಯತ್. ತುಂಬ ಜನ ಸಿಬ್ಬಂದಿಗಳು ಇಲ್ಲಿ ಕೆಲಸವನ್ನು ಮಾಡ್ತಾರೆ. ನಮ್ಮಲ್ಲಿ ಬರುವಂತ, ನಮ್ಮಲ್ಲಿ ಆಗುವಂತ ಉತ್ಪತ್ತಿಗಳು ನಮ್ಮ ಪಂಚಾಯತಿಗೆ ಸಾಕಾಗುವುದಿಲ್ಲ, ಅನುದಾನವು ಸಾಕಾಗುವುದಿಲ್ಲ. ಈ ಕೆರೆ ಇನ್ನೂ ಅಭಿವೃದ್ಧಿ ಆಗ್ಬೇಕಾದ್ರೆ ಅಥವಾ ಇದಕ್ಕೆ ಬರುವಂತ ಆ ಒಂದು ರಸ್ತೆ ಸರಿ ಆಗ್ಬೇಕಾದ್ರೆ ಇನ್ನೂ ಕೂಡ ತುಂಬಾ ಅನುದಾನ ನಮಗೆ ಬೇಕಾಗಿದೆ. ಹಾಗಾಗಿ ನೀವು ಬರುವಾಗಲೇ ನಾನು ಹೇಳಿದ್ದೇನೆ, ಸ್ವಲ್ಪ ನಮಗೆ ಸಹಕಾರ ಇನ್ನೂ ಕೊಡ್ಬೇಕಂತೇಳಿ ಸರ್. ನಮ್ಮ ಪಿ ಡಿ ಅವರ ಕನಸಿದೆ, ನರೇಂದ್ರ ಮೋದಿ ಅವರು ಹೇಗೆ ದೇಶಕ್ಕೆ ಒಂದು ದೊಡ್ಡ ಕನಸನ್ನು ಕಟ್ಟಿದಾರ, ಹಾಗೆ ನಮ್ಮ ಪಿ ಡಿ ಒ ಪ್ರಕಾಶ್ ಶೆಟ್ಟರು ಕೂಡ ಉಜಿರೆ ಗ್ರಾಮವನ್ನು ಒಳ್ಳೆಯ ಒಂದು ಗ್ರಾಮ ಪಂಚಾಯತ್ ಆಗಿ ಮಾಡ್ಬೇಕಂತೇಳಿ ಅವರು ಬಂದಾಗ್ಲಿಂದ ಬಾಳಿ ಒಂದು ಕನಸನ್ನು ಕಂಡಿದ್ರು. ಅವರು ಬಂದ ನಂತರ ಈ ಒಂದು ಉಜಿರೆ ಬಹಳ ಅಭಿವೃದ್ಧಿ ಕೂಡ ಆಗಿದೆ. ಕೆರೆ ಇರ್ಬೋದು ಅಥವಾ ಘಟಕ ಇರ್ಬೋದು, ನಮ್ಮಲ್ಲಿ ಇರುವಂತ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಅವರು ಒಳ್ಳೆಯ ರೀತಿಯಲ್ಲಿ ಮಾಡಿಸಿಕೊಂಡು ಬಂದಿದ್ದಾರೆ. ಅವರೊಟ್ಟಿಗೆ ನಮ್ಮ ಆಡಳಿತ ಮಂಡಳಿ ಕೂಡ ಮೂವತ್ನಾಲ್ಕು ಜನ ಸದಸ್ಯರಿದ್ದರೂ ಯಾವುದೇ ರೀತಿಯ ಒಂದು ಲೋಪದೋಷ ಇಲ್ಲದೆ ಎಲ್ಲ ಕೆಲಸಕ್ಕೆ ಸಹಕಾರವನ್ನು ಕೊಡುವಂಥವ್ರು. ಹಾಗಾಗಿ ನಮಗೆ ಈ ಒಂದು ಕೆಲಸ ಮಾಡಲಿಕ್ಕೆ ಬಹಳ ಒಂದು ಹೆಮ್ಮೆ ಆಗಿದೆ ಸರ್. ಹಾಗೆ ನಮ್ಮ ಪಿ ಡಿ ಒ ಸರ್ ಕೂಡ, ಅವರಿಗೆ ಕೂಡ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕು ಇವತ್ತಲ್ಲಿ. ಇಷ್ಟೊಂದು ಎತ್ತರಕ್ಕೆ ನಮ್ಮ ಪಂಚಾಯತಿ ಮುಟ್ಟಿದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣವೇ ಅವರು, ಅವರೊಟ್ಟಿಗೆ ನಮ್ಮ ಆಡಳಿತ ಮಂಡಳಿ. ಹಾಗಾಗಿ ನಮ್ಮ ಈ ಒಂದು ಉಜಿರೆಗೆ ಮತ್ತು ಈ ಕೆರೆಗೆ ಇನ್ನೂ ಕೂಡ ತುಂಬ ಅನುದಾನ, ನಮ್ಮ ಅಂದಾಜು ಒಂದು ಪಿ ಡಿ ಒ ಸರ್ ಅವರು ಆಗಲೇ ಹೇಳಿದರು, ಇನ್ನೊಂದು ಐವತ್ತು ಲಕ್ಷ ನಮಗೆ ಬೇಕಾಗ್ತಿದೆ ಅಂತೇಳಿ. ಹಾಗಾಗಿ ನೀವು ಅದನ್ನೊಂದು ಭರಿಸುವಂಥ ಕೆಲಸವನ್ನು ನೀವು ಖಂಡಿತ ಮಾಡ್ತೀರಿ ಅಂತೇಳಿ ನಮ್ಮ ವಿಶ್ವಾಸ ಇದೆ ನಮಗೆ. ಹಾಗಾಗಿ ನಿಮ್ಮಲ್ಲಿ ಈ ಮನವಿಯನ್ನು ಮಾಡುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಒಳ್ಳೆಯ ರೀತಿಯ ಮಾರ್ಗದರ್ಶನವನ್ನು ನೀವು ನೀಡಿದಂಥ ನಮ್ಮ ಜಿಲ್ಲಾ ಪಂಚಾಯತ್ನ ಕಾರ್ಯನಿರ್ವಹಣಾಧಿಕಾರಿಯಾದಂಥ ವಿನಾಯಕ ಸರ್ಗೆ ನಮ್ಮ ಗ್ರಾಮ ಪಂಚಾಯತ್ನ ಹಾಗೂ ಊರಿನ ಎಲ್ಲರ ಪರವಾಗಿ ಧನ್ಯವಾದವನ್ನು ಬಯಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ನಮ್ಮ ಪಂಚಾಯತ್ನ ಅಧ್ಯಕ್ಷರು ಉಷಾ ಕಿರಣ್ ಕಾರಂತ್ ಇವರಿಗೂ ಕೂಡ ಧನ್ಯವಾದಗಳನ್ನು ಬಯಸುತ್ತೇನೆ. ಹಾಗೆ ನಮ್ಮ ತಾಲೂಕಿನ ತಾಲೂಕು ಯುವ ಆದಂಥ ಭವಾನಿಶಂಕರ್ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಅವರು ಕೂಡ ಪದೇ ಪದೇ ನಮ್ಮ ಪಂಚಾಯತಿಗೆ ಭೇಟಿ ಕೊಟ್ಟು ನಮ್ಮ ಪಂಚಾಯತನ್ನು, ನಮ್ಮ ಕಾಮಗಾರಿಗಳನ್ನು ವೀಕ್ಷಣೆ ಮಾಡ್ತಲೇ ಇರ್ತಾರೆ. ಅವರಿಗೆ ಕೂಡ ಧನ್ಯವಾದಗಳು ಸರ್. ಹಾಗೆ ಎನ್ ಎಸ್ ಎಸ್ನ ವಿದ್ಯಾರ್ಥಿಗಳು ಹಾಗೂ ಅಧಿಕಾರಿಗಳು ಇಲ್ಲಿ ಬಂದು ನಮಗೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕೂಡ ಸಹಕಾರವನ್ನು ನೀಡ್ತಾ ಇದ್ದೀರಿ, ನಿಮಗೂ ಕೂಡ ಧನ್ಯವಾದಗಳು ಸರ್. ಹಾಗೆ ಅತಿ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡುವಂಥವರು ನಮ್ಮ ಊರಿನ ವರ್ತಕರು. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಮ್ಮ ಪಂಚಾಯತ್ನ ಅಭಿವೃದ್ಧಿಯ ಬಗ್ಗೆ ಅವರು ಕೂಡ ಚಿಂತನೆ ಮಾಡಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಕೈ ಜೋಡಿಸಿ ಸಹಕಾರವನ್ನು ನೀಡ್ತಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು. ಹಾಗೂ ಇಲ್ಲಿ ಸೇರಿದಂತ ಎಲ್ಲರಿಗೂ, ಪತ್ರಿಕಾ ಮಾಧ್ಯಮದವರು ಇರ್ಬೋದು, ದೃಶ್ಯ ಮಾಧ್ಯಮದವರು ಇರ್ಬೋದು, ಅಥವಾ ನಮ್ಮ ಸ್ವಚ್ಛತೆಯ ಎಲ್ಲ ಸೇನಾನಿಗಳು ಇಲ್ಲಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳು. ಎಲ್ಲಾದರೂ ಧನ್ಯವಾದವನ್ನು ಕೊಡುವುದು ಉಳಿದಿದ್ದರೆ ಬಾಕಿದ್ದರೆ ಎಲ್ಲರೂ ಕ್ಷಮಿಸಿ. ಯಾರೆಲ್ಲ ಬಂದಿದ್ದಾರೆ ನಮಗೆ ಕರೆಕ್ಟಾಗಿ ನಾನು ನೋಡಲಿಲ್ಲ. ಹಾಗಾಗಿ ಎಲ್ಲರಿಗೂ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲರಿಗೂ ಧನ್ಯವಾದವನ್ನು ಕೊಡ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇನೆ.
ಈ ಕಾರ್ಯಕ್ರಮಕ್ಕೆ ವ್ಯಾಪಕ ಪ್ರಚಾರವನ್ನು ಕೊಟ್ಟಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ಪ್ರೀತಿಯ ಅಭಿವಂದನೆಗಳನ್ನ ತಿಳಿಸ್ತಾ ಈ ಒಂದು ಸುಂದರ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ನಾವು ತಲುಪಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನೇರವಾಗಿ, ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಸಹಕರಿಸಿದಂತಹ ಎಲ್ಲ ಜಿಲ್ಲಾ ಪಂಚಾಯತ್ನ, ತಾಲೂಕು ಪಂಚಾಯತ್ನ ಅಥವಾ ಗ್ರಾಮ ಪಂಚಾಯತ್ನ ಸರ್ವ ಸಿಬ್ಬಂದಿಗಳಿಗೂ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನ ಹೇಳ್ತೇವೆ. ಅದೇ ರೀತಿಯಲ್ಲಿ ಈ ಒಂದು ಕೆರೆಯನ್ನ ಸುಂದರವಾಗಿ ನಿರ್ಮಿಸಿಕೊಳ್ಳಲಿಕ್ಕೆ ಸಹಕರಿಸಿದಂತಹ ಈ ಊರಿನ ಪರಿಸರದ ನಾಗರಿಕ
The Mangala Group of Educational Institutions has been bridging the gap between education and healthcare in Mangalore. Colleges under the group have nurtured the career dreams of several students. Our students have been placed in the defense sector in India as well as in renowned hospitals worldwide. Adequate amenities are provided to the students like transport, canteens and hostels. A well-stocked library, state-of-the-art laboratories, regular skill development courses, e-library system, a vast ground with focus on co-curricular and extracurricular activities are few among the support we offer. The Mangala Group of Educational Institutions offers quality courses in nursing, paramedical sciences, allied health sciences, physiotherapy, and speech and hearing. The journey of a thousand miles starts with a single bus ride to college. Explore and experience the exceptional quality of education at Mangala Group of Educational Institutions.
ಹಬ್ಬದ ಸಂಭ್ರಮದೊಂದಿಗೆ ವಜ್ರದ ಆಭರಣಗಳ ಖರೀದಿಗೆ ಸೂಕ್ತ ಅವಕಾಶ. ಮುಳಿಯ ಗೋಲ್ಡನ್ ಡೈಮಂಡ್ಸ್ ಆಯೋಜಿಸುತ್ತಿದೆ ಡೈಮಂಡ್ ಫೆಸ್ಟ್, ಮುಳಿಯ ವಜ್ರಾಭರಣಗಳ ಹಬ್ಬ. ಇದೇ ಆಗಸ್ಟ್ ಏಳರಿಂದ. ನೀವು ಮೂಗುತಿ, ಟ್ರೆಂಡಿ ಉಂಗುರ ಅಥವಾ ಸೊಗಸಾದ ನೆಕ್ಲೆಸ್ಗಳು ಸೇರಿದಂತೆ ಹಲವು ರೀತಿಯ ಆಭರಣಗಳನ್ನು ಖರೀದಿಸಲು, ಅಲ್ಲದೆ ಶೇಕಡ ತೊಂಬತ್ತೈದರಷ್ಟು ವಿನಿಮಯ ಮತ್ತು ತೊಂಬತ್ತರಷ್ಟು ಬೈಬ್ಯಾಕ್ ಸೌಲಭ್ಯಗಳನ್ನು ಪಡೆಯಲು ಇಂದೇ ತಪ್ಪದೆ ನಿಮ್ಮ ಹತ್ತಿರದ ಮುಳಿಯ ಗೋಲ್ಡನ್ ಡೈಮಂಡ್ಸ್ಗೆ ಭೇಟಿ ನೀಡಿ.
ವಾವ್ ವಾವ್ ವಾವ್, ಎಂಥ ವೆರೈಟಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್. ಸದಾ ಸಂತೋಷಕ್ಕಾಗಿ ಬನ್ನಿ ಮುಳಿಯಕ್ಕೆ.